ಇದ್ರ ಬಗ್ಗೆ ಆ, ಒಂದು ರಾಮೇಶ್ವರ ಕೆಫೆದಲ್ಲಿ ಬಾಂಬ್ ಸ್ಫೋಟದ ಪ್ರಕರಣ.
ಬಾಂಬ್ ಸ್ಫೋಟದ್ದು ಬರಬೇಕಲ್ಲ, ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಅದು ಏನಂತ ಬರಬೇಕಲ್ಲ.
ಅಲ್ಲ, ಅದನ್ನ
ಇವ್ರು ಹೇಳೇ ಬಿಡ್ತಾರೆ, ಓ ಕಾಂಗ್ರೆಸ್ದವ್ರು ಮಾಡಿಬಿಟ್ರು, ಉಗ್ರರು ಮಾಡಿಬಿಟ್ರು, ಏನು ಇವರು ಇವ್ರಿಗೆ ಎಲ್ಲ ಗೊತ್ತಿದ್ದಂಗೆ, ಅವ್ನು ಬಂದವನಿಗೆ ಗೊತ್ತಿದ್ದಂಗೆ ಮಾತಾಡಿದ್ರು. ನೋಡಿದಾರೆ ಅದನ್ನ?
ಸಚಿವರು ನೆಗ್ಲೆಕ್ಟ್ ಆಗಿ ಮಾತಾಡಿ.
ಅದನ್ನ ಒಂದು ಸಿಲ್ಲಿ ಅಟೆಂಪ್ಟ್ ಅಂತ ಹೇಳೋದು ಎಷ್ಟು ಸರಿ ಅಂತ ಶರಣಪ್ರಕಾಶ್ ಪಾಟೀಲ್
ಅದು ನನ್ಗೆ ಗೊತ್ತಿಲ್ಲ, ನೀವು ನೋಡಿದ್ದಿಲ್ಲ, ನೋಡಿಲ್ಲ, ನಾನು ನೋಡ್ಲಾರ್ದೆ ರಿಯಾಕ್ಷನ್ ಕೊಡೋಕ್ಕಾಗೋದಿಲ್ಲ.
ಇದ್ರ ಬಗ್ಗೆ ಆ, ಒಂದು ರಾಮೇಶ್ವರ ಕೆಫೆದಲ್ಲಿ ಬಾಂಬ್ ಸ್ಫೋಟದ ಪ್ರಕರಣ.
ಬಾಂಬ್ ಸ್ಫೋಟದ್ದು ಬರಬೇಕಲ್ಲ, ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಅದು ಏನಂತ ಬರಬೇಕಲ್ಲ.
ಅಲ್ಲ, ಅದನ್ನ
ಇವ್ರು ಹೇಳೇ ಬಿಡ್ತಾರೆ, ಓ ಕಾಂಗ್ರೆಸ್ದವ್ರು ಮಾಡಿಬಿಟ್ರು, ಉಗ್ರರು ಮಾಡಿಬಿಟ್ರು, ಏನು ಇವರು ಇವ್ರಿಗೆ ಎಲ್ಲ ಗೊತ್ತಿದ್ದಂಗೆ, ಅವ್ನು ಬಂದವನಿಗೆ ಗೊತ್ತಿದ್ದಂಗೆ ಮಾತಾಡಿದ್ರು. ನೋಡಿದಾರೆ ಅದನ್ನ?
ಸಚಿವರು ನೆಗ್ಲೆಕ್ಟ್ ಆಗಿ ಮಾತಾಡಿ.
ಅದನ್ನ ಒಂದು ಸಿಲ್ಲಿ ಅಟೆಂಪ್ಟ್ ಅಂತ ಹೇಳೋದು ಎಷ್ಟು ಸರಿ ಅಂತ ಶರಣಪ್ರಕಾಶ್ ಪಾಟೀಲ್.
ಅದು ನನ್ಗೆ ಗೊತ್ತಿಲ್ಲ, ನೀವು ನೋಡಿದ್ದಿಲ್ಲ, ನೋಡಿಲ್ಲ, ನಾನು ನೋಡ್ಲಾರ್ದೆ ರಿಯಾಕ್ಷನ್ ಕೊಡೋಕ್ಕಾಗೋದಿಲ್ಲ.